ಇರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೆ ಹಾಗೂ ಈ ಒಂದು ಉದ್ಘಾಟನೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಸಹಾಯ ಮಾಡಿದ್ದಾರೆ.
ಥೋಡಾ ಈ ಕಡೆ
ಆ ಎಲ್ಲ ಇಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳುತ್ತೇನೆ.
ಮಗ.
ರಾಹುಲ್ ಅಣ್ಣ ಜಾರಕಿಹೊಳಿ ಸಾಹೇಬರು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ರೆಸ್ಕ್ಯೂ ಕ್ರಿಕೆಟ್ ಕ್ಲಬ್ ಅಥಣಿಯ ಸಂಯುಕ್ತ ಆಶ್ರಯದಲ್ಲಿ ನಡೆತಿರುವ ಮುಷಾಹಿದ್ ನಾಲ್ಬಾನ್ ಮತ್ತು ಅವರ ಸಂಗಡಿಗರಿಯಾದಂತಹ ಏಕನಾಥ್ ಕುಂಬಾರ ಅವರು, ಮಹಾಂತೇಶ್ ಅಣ್ಣ ಮಾರಿ ಅವರು, ಅದೇ ರೀತಿಯಾಗಿ ಸಿರಾಜ್ ದೇಸಾಯಿ ಅವರು,
ಎಲ್ಲರೂ ಸರಿ ಒಂದ್ ವಿಡಿಯೋ ಮಾಡ್ಕೋಕ್ರಿ ಎಲ್ಲರೂ.
ಇದ್ದಾರೆ. ರಾಹುಲ್ ಜಾರಕಿಹೊಳಿ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತ ಆರು ಸೀಸನ್ ನಂಬರ್ ಒಂದರ ಉದ್ಘಾಟನಾ ಕಾರ್ಯಕ್ರಮ ನೆರವು.
ಯುವ ಕಾಂಗ್ರೆಸ್ ಕಾರ್ಯಕರ್ತ ತೌಸೀಫ್ ಸಾಂಗ್ಲಿಕರ್ ನೇತೃತ್ವದಲ್ಲಿ ತಾಲೂಕಾ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ರಾಹುಲ್ ಜಾರಕಿಹೊಳಿ ಕ್ರಿಕೆಟ್ ಟೂರ್ನಮೆಂಟ್ಗೆ ಕಕಮರಿಯ ಗುರುಲಿಂಗ ಜಂಗಮ ಮಹಾರಾಜರು, ಯುವ ಕಾಂಗ್ರೆಸ್ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ, ಕಾಂಗ್ರೆಸ್ ಮುಖಂಡರಾದ ಗಜಾನನ್ ಮಂಗಸೂಳಿ, ರಾವ್ಸಾಹೇಬ್ ಐಹೊಳೆ, ಸಿದ್ಧಾರ್ಥ ಸಿಂಗೆ, ಅಸ್ಲಂ ನಾಲ್ಬಂದ್ ಸೇರಿದಂತೆ ಅನೇಕರು ಕ್ರಿಕೆಟ್ ಆಡಿ ಟಾಸ್ ಹಾರಿಸುವ ಮತ್ತು ರಿಬ್ಬನ್ ಕಟ್ ಮಾಡುವ ಮೂಲಕ ಪಂದ್ಯಾವಳಿಗಳಿಗೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ರಾಹುಲ್ ಜಾರಕಿಹೊಳಿ, ಗಜಾನನ್ ಮಂಗಸೂಳಿ, ತೌಸೀಫ್ ಸಾಂಗ್ಲಿಕರ್, ರವಿ ಬಡ್ಕಂಬಿ, ಆಶಾ ಪಾಟೀಲ್ ಸಾನ್ನಿಧ್ಯ ವಹಿಸಿದ್ದ ಕಕಮರಿಯ ಗುರುಲಿಂಗ ಜಂಗಮ ಮಹಾರಾಜರು ಮಾತನಾಡಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಅತಿಥಿಗಳನ್ನು ಆಯೋಜಕರು ಸತ್ಕರಿಸಿದರು. ಧುರೀಣರಾದ ರಮೇಶ್ ಸಿಂದಗಿ, ಬಸವರಾಜ್ ಬುಟಾಳಿ, ರಿಯಾಜ್ ಸನದಿ, ವಿಲೀನ್ ರಾಜ್ ಯಳಮಲ್ಲಿ, ಬಾಬು ಖೇಮ್ಲಾಪುರ್, ಚಿದಾನಂದ ಮುಖಣಿ, ಸಚಿನ್ ಬುಟಾಳಿ, ಸೈಯದ್ ಅಮೀನ್ ಗದ್ಯಾಳ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸಂತೋಷ್ ಮಾಣಿ ಅವರು ಬಂದು ಕೊಡಬೇಕೆಂದು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ರವಿ ಪಾಟೀಲ್ ಅವರು ಬಂದು.
ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜನೆ ಮಾಡಿರೋದು ನಮಗೆಲ್ಲ ತುಂಬಾ ಸಂತೋಷವನ್ನ ತಂದಿರತಕ್ಕಂತ ಸಂಗತಿ. ಅಭಿಮಾನ ಅನ್ನೋದು ಹೆಂಗಿರ್ತದಂದ್ರೆ, ನಾವು ಕೆಲವರನ್ನ ನೋಡ್ತೀವಿ, ಅಭಿಮಾನದ ಹೆಸರಿನಿಂದ ದುರಾಭಿಮಾನ ಮೆರೆಯುವುದನ್ನ ಅನೇಕ ಮಂದಿಯಲ್ಲಿ ನಾವು ನೋಡ್ತೇವೆ. ಆದ್ರ ತೌಸೀಫ್ ಸಾಂಗ್ಲಿಕರ್ ಅನ್ನುವಂತ ಒಬ್ಬ ಯುವಕ ನಿಜವಾದ ಅಭಿಮಾನವನ್ನ ಈ ಒಂದು ಟೂರ್ನಾಮೆಂಟ್ ಅನ್ನ ಕ- ಸಂಘಟನೆ ಮಾಡುವುದರ ಮೂಲಕ ಮೆರೆದಿದ್ದಾನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಷ್ಟೊಂದು ಸುವ್ಯವಸ್ಥಿತವಾಗಿ ಈ ಕ್ರೀಡಾಪಟುಗಳಿಗೆ ಒಂದು ಪ್ರೋತ್ಸಾಹ ಕೊಡುವ ದೃಷ್ಟಿಯಿಂದ ಜಾರಕಿಹೊಳಿ ಒಂದು ಮನೆತನದ ಮೇಲಿನ ಒಂದು ಅಭಿಮಾನದಿಂದ ತೌಸೀಫ್ ಸಾಂಗ್ಲಿಕರ್ ಅವರು ಈ ಒಂದು ಸಂಘಟನೆಯನ್ನ ಮಾಡಿದ್ದಾರೆ. ಅದಕ್ಕಾಗಿ ನಾನು ಎಲ್ಲ ಕ್ರೀಡಾಭಿಮಾನಿಗಳ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನೋಡಿ ಎಂಬಂತೆ ಇವತ್ತು ರಾಹುಲ್ ಜಾರಕಿಹೊಳಿ ಅವರು ಅತಿ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ಸಿನ ಒಂದು ಪ್ರಧಾನ ಕಾರ್ಯದರ್ಶಿಯಾಗಿ, ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕ ಮಂಡಳಿಯ ಸದಸ್ಯರಾಗಿ ಹಾಗೂ ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕರಾಗಿ ಇಲ್ಲಿ ಒಂದು ತಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
ಬಂದಾಗ ಕೇಳಿದ್ರತ್ತ, ಅದ ಈ ಮಠ ಅಲ್ಲ, ಅದು ಜಾರಕಿಹೊಳಿ ಮಠ ಅಂತ ಹೇಳ್ತಿದ್ರು. ಊರಾಗಿನವ್ರು ಬಂದ್ ಅವ್ರ ಹೇಳ್ರ ನಮ್ಗೆ ಊರಾಗ ಹಿಂಗತ್ತಾರ, ನಮ್ಗ ಗೊತ್ತಿಲ್ಲ. ಯಾಕೆ ಹೇಳ್ತಾ ಇದೀನಿ ಅಂತಂದ್ರ, ಸಾವ್ಕಾರರು, ದೊಡ್ಡ ಸಾವ್ಕಾರರು ಸತೀಶ್ ಸಾವ್ಕಾರರು ಎಂ ಎಲ್ ಸಿ ಆಗಿದ್ದಾಗ ಗೋಕಾಕ್ ತಾಲೂಕಿನ ಗುಲ್ಗಂಜ್ಕೊಪ್ಪ ಗ್ರಾಮದಲ್ಲಿ ಅಲ್ಲೊಂದು ನಾಲ್ಕು ಎಕರೆದಲ್ಲಿ ಅಡಿಗಲ್ ಸಮಾರಂಭವನ್ನು ಮಾಡಿದ್ರು. ಇವತ್ತು ಸಂಕ್ರಮಣ ದಿನಾನ ಪ್ರತಿ ವರ್ಷ ಅಲ್ಲಿ ಕಾರ್ಯಕ್ರಮ ಇರ್ತದ. ಅದ್ರದ್ದೆಲ್ಲಾ ಜವಾಬ್ದಾರಿ ಅನ್ನ ಪ್ರಸಾದ ಇಟ್ಕೊಂಡು ಎಲ್ಲಾ ಜವಾಬ್ದಾರಿಯನ್ನ ಯಾರು ನೋಡ್ಕೋತಾರೆ. ಇವತ್ತಿಗೆ ಇಪ್ಪತ್ತೆರಡು ವರ್ಷ ಆತು ಅಂತಂದ್ರ ಅವರು ಬಾಲ್ ಯಾರು ನಮ್ಮ ಬಾಲಚಂದ್ರ ಹೇಳ್ತಿರ್ತೀವಿ. ಯಾಕಂತಂದ್ರ ಅವರು ಅಹಿಂದ ಮಾಡಿದಾಗ ನಾನು ಚಿಕ್ಕೋಡಿಯಲ್ಲಿ ರಾಹುಲ್ ಸಾವ್ಕಾರದ ಒಂದು ಹುಟ್ಟಹಬ್ಬದಲ್ಲಿ ಹೇಳಿದ್ದೆ. ಅವರು ಮೊದಲಿಗೆ ಕಕ್ಮರಿ ಬಂದಾಗ ರಮೇಶ್ ಸಿಂದಿಗೆ ಅವ್ರ ಜೊತೆಗೆ ಇದ್ರು. ಅದಕ್ಕ ಎಲ್ಲಿಗೆ ಹೋಗೋಣ ಅಂದಾಗ ಒಂದ್ ಸ್ವಲ್ಪ ತೊಂದರೆ ಆಗಿತ್ತಲ್ಲಿ ಊರಾಗ. ಅದಕ್ಕೆ ಮಠಕ್ಕೆ ಹೋಗೋಣ ಅಂತ ಹೇಳಿ ಮಠಕ್ಕೆ ಬಂದ್ರು. ಅಲ್ಲಿ ಬಂದಾಗ ಅವತ್ತು ಮಾತು ಕೊಟ್ಟು ಈಗ ಎಲ್ಲರೂ ಹೇಳಿದ್ರು ಮಾತಿನಲ್ಲಿ, ಗಜಾನನ್ ಅವ್ರು ಹೇಳಿದ್ರು, ನಿರೂಪಕರು ಹೇಳಿದ್ರು, ಎಲ್ಲರೂ ಹೇಳಿದ್ರು. ಯಾಕಂತಂದ್ರ ಅವ್ರು ಹೇಳಿದ್ರು ಅವತ್ತ ಅಜ್ಜವರ ಇಲ್ಲೊಂದು ಶಾಲೆ ಪ್ರಾರಂಭ ಮಾಡಿ ತಿಳ್ಕೊಂಡು ತಮ್ಮ ಆ, ವಿಧಾನ ಪರಿಷತ್ ಸದಸ್ಯರ ನಿಧಿಯಲ್ಲಿ ಒಂದು ರೂಮನ್ನ ಕಟ್ಟಿಕೊಟ್ಟು ಶಾಲೆಯನ್ನು ಪ್ರಾರಂಭ ಮಾಡಿದ್ದು. ಇವತ್ತ primary, high school, P U college, I T I, degree college, ಅಲ್ಲದೆ ಸಂಸ್ಕೃತ ಪಾಠಶಾಲೆ. ಇವತ್ತು ಮೂರು ಸಾವಿರ ಮಕ್ಕಳು ಒಂದು ಮಗುವಿಗೆ ಬರೀ ಒಂದು ವರ್ಷಕ್ಕೆ ಹದಿನೈದು ನೂರು ರೂಪಾಯಿ ಫೀಸ್, ಸುಮ್ಮನೆ ಎಂಟ್ರೆನ್ಸ್ ಪ್ರವೇಶ ಫೀ ಇದ್ದಂಗ. ಆದ್ರೆ ರಾಜ್ಯಕ್ಕೆ ನಮ್ದು ಐದನೇ ರ್ಯಾಂಕ್, ಜಿಲ್ಲೆಗೆ ಮತ್ತ ಸೆಂಟ್ರಕ್ಕಂತೂ ನಮ್ದೇ ಫಸ್ಟ್ ರ್ಯಾಂಕ್ ಇರ್ತದೆ ಪ್ರತಿ ವರ್ಷ. ಅದು ಯಾಕೆ ಹೇಳ್ತಾ ಇದೀನಿ ಮಾತಂದ್ರ ಗೊತ್ತಿರ್ಲಿ, ಸತೀಶ್ ಸಾವ್ಕಾರ ಅಂದ್ರ ಅವರು ಬಹಳ ಉದಾರ ಮನಸ್ಸಿನವರು. ಈಗ ನಮ್ಮ ತಾಯಿ ತಂದೆ ಸಣ್ಣವರಿದ್ದಾಗ ನಮ್ ಕಡೆ ಬೆಂಡಿ ಬೀಜ, ಹುಳ್ಳಿ ಬೀಜ ಏನೇನ್ ಹಾಕಿಸಿದ್ರು ಒಟ್ಟಿಗೆ ನಮ್ ಕೈಗುಣ ಪರೀಕ್ಷೆ ಮಾಡ್ತಿದ್ರ. ಆಗ ಇವತ್ತು ಎಂತ ಒಳ್ಳೆ ಕೈ ಕೈಗುಣ ಆಯ್ತಪ್ಪ ಸತೀಶ್ ಸಾವ್ಕಾರ ಎಲ್ಲಿ ಕೈ ಇಡ್ತಾರ ಅದೆಲ್ಲ ಒಳ್ಳೇದ್ ಯಾಕಾಗ್ತದ? ಸಾಮಾನ್ಯ ಅಲ್ಲ, ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೇಕಂದ್ರೆ ಏನೇನ್ ಪರಿಸ್ಥಿತಿ ಆಕತಿ. ಆದ್ರೆ ಇವತ್ತ ಮಗಳ ಎಂ ಎಲ್ ಸಿ ಇದು ಲೋಕಸಭಾ ಸದಸ್ಯರಾಗಬೇಕು, ಆ ಅಷ್ಟೇ ಅಲ್ಲ, ನಾ ಹೇಳ್ತೀನಿ, ಮುಂದಿನ ದಿನಮಾನದಲ್ಲಿ ಈ ಸಲ ಬಹಳ ಸಂತೋಷವಾಗಿ ಅಗದಿ ಹೃದಯ ತುಂಬಿ ಹೇಳ್ತೀನಿ ಮಾತನ್ನ. ಯಾವ ಸತೀಶ್ ಜಾರಕಿಹೊಳಿ ಸಾಹೇಬರು ಯಾವತ್ತ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅವತ್ತ ರಾಹುಲ್ ಅಣ್ಣ ಅವರು ವಿಧಾನಸಭೆಯ ಸದಸ್ಯರಾಗಿರ್ತಾರೆ ಅಂತಕ್ಕಂಥದನ್ನ ಹೇಳಲಿಕ್ಕೆ ನಾ ಬಯಸ್ತೀನಿ.
ಮಾಡಿದ್ದೀವಿ. ಅದರಿಂದ ಈ ಕಾರ್ಯಕ್ರಮ ಮುಂದಿನ ವರ್ಷ ಈ ಸಲ ಎರಡು ಲಕ್ಷ ಪ್ರೈಸ್ ಇದೆ, ಮುಂದಿನ ಸಲ ಐದು ಲಕ್ಷ ಪ್ರೈಸ್ ಅನ್ನು ಇಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತೇವೆ. ಅದೇ ರಾಹುಲ್ ಜಾರಕಿಹೊಳಿ ಅವರು ಈ ಕ್ರೀಡಾಂಗಣಕ್ಕೆ ಹೆಂಗ್ ಗೋಕಾಕದಲ್ಲಿ ವಾಲ್ಮೀಕಿ ಕ್ರೀಡಾಂಗಣ ಇದೆ, ಅಥಣಿ ಕ್ರೀಡಾಂಗಣಕ್ಕೆ ನಮಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಯುವಕರಿಗೆ ಒಂದು ಪ್ರಿಯಾಂಕಾ ಅಕ್ಕ ಅವರು ಜಾರಕಿಹೊಳಿ ಅನ್ನೋ ಅನುದಾನದಲ್ಲಿ ಈ ಗ್ರೌಂಡ್ ಅನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಒಂದು ಕನಿಷ್ಠ ಐವತ್ತು ಲಕ್ಷ ರೂಪಾಯಿಗಳನ್ನು ಈ ಕ್ರೀಡಾಂಗಣಕ್ಕೆ ಕೊಡಬೇಕಂತ ತಮ್ಮ ಈ ವೇದಿಕೆ ಮುಖಾಂತರ ನಿಮಗೆ ವಿನಂತಿಯನ್ನು ಮಾಡುತ್ತೇನೆ.
ಹಿಂದೆ ಈ ರಾಹುಲ್ ಜಾರಕಿಹೊಳಿ ಕ್ರಿಕೆಟ್ ಪಂದ್ಯಾವಳಿನ ಅಥಣಿ ಊರಿನಲ್ಲಿ ಹಮ್ಮಿಕೊಡ್ಬೇಕಂತ ಸತತವಾಗಿ ನನಗೆ ಹೇಳ್ಕೊತ ಬರ್ತಾ ಇದ್ರು. ಆದರೆ ಸರಿಯಾದ ಸಮಯಾವಕಾಶ ಅವರಿಗೆ ಸಿಗ್ಲಿಲ್ಲ. ಬಹುಶಃ ಹಿಂದೆ ನವೆಂಬರ್ ಅಥವಾ ಡಿಸೆಂಬರ್ ಅಲ್ಲೇ ಮಾಡ್ಬೇಕಂತ ಒಂದು ಯೋಜನೆಯನ್ನು ಅವ್ರು ಹಾಕೊಂಡಿದ್ರು. ಆದ್ರೆ ಇವತ್ತ ಬೇರೆ ಒಂದು ಒಳ್ಳೆ ಪ್ಲಾನಿಂಗ್ ಮಾಡೋ ಮುಖಾಂತರ ಬಹಳಷ್ಟು ಅಚ್ಚುಕಟ್ಟಾಗಿ ಈ ಪಂದ್ಯಾವಳಿನ ಆಯೋಜನೆ ಮಾಡಿದ್ದಕ್ಕೆ ಮತ್ತು ಈ ಕಾರ್ಯಕ್ರಮಕ್ಕೆ, ಈ ಪಂದ್ಯಾವಳಿಗೆ ಸಹಕಾರ ಮಾಡಿದಂತ ವಿವಿಧ ಮುಖಂಡರಿಗೆ ಎಲ್ಲರೂ ಕೂಡ ನಾನು ಪ್ರಥಮವಾಗಿ ಅಭಿನಂದನೆ ಈ ಸಂದರ್ಭ ನಾನು ಸಲ್ಲಿಸಲಿಕ್ಕೆ ಬಯಸುತ್ತೇನೆ. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಸಚಿವರು ಅಂತ ತಂದೆ ಸತೀಶ್ ಜಾರಕಿಹೊಳಿ ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ವಿಶೇಷವಾಗಿ ಕ್ರೀಡೆ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಯಾವತ್ತಿದ್ರು ಈ ಕ್ಷೇತ್ರಗಳಿಗೆ ಪ್ರಥಮ ಆದ್ಯತೆ ಅಂತ ಕೊಡುವಂತ ಕಾರ್ಯ ಅವರು ಯಾವತ್ತಿದ್ರು ತಮ್ಮ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಮಾಡಿದಂತ ರಾಜಕೀಯ ಸಂದರ್ಭದಲ್ಲಿ ಯಾವತ್ತಿದ್ರು ಮಾಡ್ಕೋತ ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ಇವತ್ತು ಹೋದಂತ ಜನರು ಯಾವುದೇ ಒಂದು ಶಿಕ್ಷಣ ಸಂಬಂಧಪಟ್ಟಂತಾಗಿರ್ಬೋದು, ಯಾವುದೇ ಒಂದು ಸಮುದಾಯವನ್ನು ಆಗಿರ್ಬೋದು, ಯಾವುದೇ ಕ್ಷೇತ್ರ ಸಂಬಂಧಪಟ್ಟಂತೆ ಕಾರ್ಯ ಆಗಿರ್ಬೋದು, ಅದನ್ನ ಮುಂದಾಳತ್ವವನ್ನು ವಹಿಸ್ಕೊಂಡು ಅತಿ ಒಂದು ಕ್ರಿಯಾಶೀಲರಾಗಿ ಮಾಡುವಂತ ಕಾರ್ಯ ಅವತ್ತು ಯಾವತ್ತಿದ್ರು ಮಾಡಿದ್ದಾರೆ. ಇವತ್ತು ನೂತನವಾಗಿ ಲೋಕಸಭಾ ಸದಸ್ಯರಾಗಿ ಪ್ರಿಯಾಂಕಕ್ಕ ಜಾರಕಿಹೊಳಿ ಲೋಕಸಭಾ ಸದಸ್ಯ ಆದ್ಮೇಲೆ ಅನೇಕ ಮೂಲಭೂತ ಸೌಕರ್ಯಗಳನ್ನ ಬೇರೆ ಬೇರೆ ಗ್ರಾಮಗಳಲ್ಲಿ ಬೇಕಾದಂತ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇವತ್ತು ಯಾವುದೇ ಒಂದು ರಾಷ್ಟ್ರ ಮಟ್ಟದಲ್ಲಿ ಲೆಟರ್ಗಳಾಗಿರ್ಬೋದು, ಯಾವುದೇ ಒಂದು ಕಾರ್ಯ ಇದ್ರೂ ಕೂಡ ಜನರು ಅವ್ರ ಹತ್ರ ಹೋದಾಗ ಸಕಾರಾತ್ಮಕವಾಗಿ ಸ್ಪಂದಿಸುವ ಮೂಲಕ ಅವರ ಕೆಲಸ ಕಾರ್ಯ ಮಾಡುವಂತ, ಅವರ ಸೇವೆ ಮಾಡುವಂತ ಒಂದು ಮನೋಭಾವ ಇಟ್ಕೊಂಡು ಇವತ್ತು ಅತಿ ಕ್ರಿಯಾಶೀಲರಾಗಿ ಅವರು ಕೂಡ ಕೆಲಸ ಮಾಡ್ತಾರೆ. ಉದ್ದೇಶ ಏನಂದ್ರೆ ನಮ್ಮ ಅವ್ರ ಮ್ಯಾಗೆ ನಂಬಿಕೆ ಇಟ್ಟಂತ, ವಿಶ್ವಾಸ ಇಟ್ಟಂತ ಜನರನ್ನ ಅವ್ರು ಇವತ್ತು ಕೈ ಬಿಡದೆ ಅವರು ಏನೇ ಕೆಲಸ ಕಾರ್ಯ ಹೇಳಿದ್ರು ಕೂಡ ಅವರ ಪ್ರಾಮಾಣಿಕ ಮಾಡುವಂತ ಪ್ರಯತ್ನ ಅವ್ರು ಯಾವತ್ತಿದ್ರು ಮಾಡಿದ್ದಾರೆ. ಮುಂದೆ ಕೂಡ ಬರೋ ಮುಂದೆ ಬರುವಂತ ಅವಧಿಯಲ್ಲಿ ಕೂಡ ಅವರು ಸತತವಾಗಿ ಆ ಕೆಲಸವನ್ನ ಮಾಡ್ತಾರಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸುತ್ತೇನೆ.
ಮೈಸೂರು ಚಾಮರಾಜವರೆಗೆ ಹಿಡ್ಕೊಂಡು ಇವತ್ತು ಬೀದರ್ ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಎಲ್ಲ ಕಡೆ ಅವರ ಕರ್ನಾಟಕ ರಾಜ್ಯದಂತ ಗುರುತಿಸಿ ಅವರ ರಾಜ್ಯ ಮಟ್ಟದ ನಾಯಕರಾಗಿ ಅವರು ಹೆಸರನ್ನು ಅವರು ಪಡೆದಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಅವ್ರ ಜೊತೆಗೆ ನಿಂತ್ಕೊಂಡು ಅವರಿಗೆ ಬೆನ್ನೆಲುಬಾಗಿರುವಂತ ಕೆಲಸ ಅನೇಕ ಅನೇಕ ನಾಯಕರು ಮಾಡಿದ್ದಾರೆ. ಅದಕ್ಕೆ ಇವತ್ತಿದ್ರು ಈ ಪ್ರೀತಿ ವಿಶ್ವಾಸಕ್ಕೆ ನಾವು ಇವತ್ತು ಚಿರಋಣಿಯಾಗಿರ್ತೇವಂತ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಪ್ರತಿಭಾ ಪುರಸ್ಕಾರ ಅಂತ ಮೊನ್ನೆ ಚಿಕ್ಕೋಡಿ ತಾಲೂಕು ಚಿಕ್ಕೋಡಿ ನಗರದಲ್ಲಿ ಕೂಡ ಭವ್ಯವಾದ ಕಾರ್ಯಕ್ರಮವನ್ನ ಮಾಡಿದರು. ಅದ್ ಅಲ್ಲಿ ಇರುವಂತ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿರುವಂತ ಮಕ್ಕಳಿಗೆ ಇವತ್ತು ಗಾಯನ ಆಗಿರ್ಬೋದು, ಸ್ಪೀಚ್ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಇಂಥ ಅನೇಕ ಪ್ರತಿಭೆಗಳನ್ನ ಗುರುತಿಸಿ ಅವ್ರನ್ನ ಬೆಳೆಸುವಂತ ಕಾರ್ಯ ವಿವಿಧ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವ ಮುಖಾಂತರ ಅವರು ಎಂದು ಯಾವತ್ತಿದ್ರು ಮಾಡ್ತಾ ಇದಾರೆ, ಮುಂದೆ ಕೂಡ ಮಾಡ್ತಾರಂತ ಮತ್ತೊಮ್ಮೆ ವಿಶೇಷವಾಗಿ ಹೇಳುತ್ತಾ, ಮತ್ತೆ ಯಾವತ್ತಿದ್ರು ಆ ನಮಗೂ ಕೂಡ ನೂತನವಾಗಿ ಯುವ ಕಾಂಗ್ರೆಸ್ ಪದಾಧಿಕಾರಿ ಮೇಲೆ ಯುವ ಕಾಂಗ್ರೆಸ್ಸಿನ ಅನೇಕ ಜನರು ಅಥಣಿ ತಾಲೂಕದಲ್ಲಿ ನಮಗೆ ಮ- ಭಾರಿ ಸಂಖ್ಯೆಯಲ್ಲಿ ಮತದಾನ ಮಾಡುವ ಮೂಲಕ ಇವತ್ತಿದ್ರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದಕ್ಕೂ ಕೂಡ ಯುವ ಕಾಂಗ್ರೆಸ್ಸಿನ ಸರ್ವ ಪದಾಧಿಕಾರಿಗಳು, ಸರ್ವ- ಸರ್ವ ಯುವಕರಿಗೆ ನಾನು ಮತ್ತೊಮ್ಮೆ ಕೃತಜ್ಞತೆ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸುತ್ತೇನೆ.